ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಸಂಘದ ಜಿಲ್ಲಾ ಉಪಾಧ್ಯಕ್ಷನಾದ ರಾಜೇಶ್ ನಾರಾಯಣ್ ಕತ್ತಿ ತಮ್ಮ ಮೂಲಕ ತಿಳಿಸುವುದೇನೆಂದರೆ, ಇದೇ ಬರುವ ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಸೊರಬ ತಾಲೂಕು ಶಿವಮೊಗ್ಗ ಜಿಲ್ಲೆ ಶ್ರೀ ರೇಣುಕಾಂಬ ದೇವಸ್ಥಾನ ಚಂದ್ರಗುತ್ತಿಯಲ್ಲಿ ವಿಶ್ವಶಾಂತಿ ಮಹಾಯಾಗವನ್ನು ನಮ್ಮ B S N D P ಸಂಘಟನೆ ವತಿಯಿಂದ ಇಟ್ಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಸಮಾಜದ ಹಿರಿಯ ಮುಖಂಡರು, ಶಾಸಕರು ಆದಂಥ ಗೋಪಾಲಕೃಷ್ಣ ಬೇಳೂರವರು, ಸುನೀಲ್ ಕುಮಾರ್ ಅವರು, ಶಾಸಕರಾದ ಭೀಮಣ್ಣ ನಾಯ್ಕರವರು, ಕುಮ್ ಮಾಜಿ ಸಚಿವರಾದ ಕುಮಾರ್ ಬಂಗಾರಪ್ಪನವರು, ಮಧು ಬಂಗಾರಪ್ಪನವರು, ಧರ್ಮಸ್ಥಳದ ಸದ್ಗುರು ಬ್ರಹ್ಮಾನಂದ ಸರ ಸರಸ್ವತಿ ಸ್ವಾಮೀಜಿಗಳು, ಹಾಗೆಯೇ ಸಿಗಂದೂರು ಕ್ಷೇತ್ರದ ರಾಮಪ್ಪನವರು, ಇನ್ನೂ ಅನೇಕ ಮುಖಂಡರು, ಹಿರಿಯರು, ತಾಯಂದಿರು ಈ ಕಾರ್ಯಕ್ರಮಕ್ಕೆ ತುಂಬ ಜನ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಬಡ್ಡಿ ರಹಿತ ಸಾಲವನ್ನು ಕೂಡ ವಿತರಣೆ ಮಾಡುವ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಸಮಾಜದ ಆದಂಥ ಎಲ್ಲರೂ ಮುಖಂಡರು ಬರ್ತಾರೆ, ತಾವುಗಳು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಪ್ರತಿಯೊಂದು ಮನೆಗೆ ಹೋಗಿ ಆಮಂತ್ರಣ ಕೊಡೋಕ್ಕೆ ಈಗ ಸ್ವಲ್ಪ ನಾವು ಅರ್ಜೆಂಟಾಗಿ ಕಾರ್ಯಕ್ರಮ ಇಟ್ಕೊಂಡಿರುವುದರಿಂದ ನಮಗೆ ಎಲ್ಲರ ಮನೆಗೂ ಹೋಗಿ ಕರೀಲಿಕ್ಕೆ ಆಗಲಿಲ್ಲ. ತಾವುಗಳು ಈ ಪತ್ರಿಕಾ ಮಾಧ್ಯಮದ ಸ್ನೇಹಿತರೊಂದಿಗೆ ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇವೆ. ತಾವು ಸಮಾಜದ ಕಾರ್ಯಕ್ರಮ, ನಮ್ಮ ಮನೆಯ ಕಾರ್ಯಕ್ರಮವೆಂದು ತಿಳಿದು ತಾವುಗಳೆಲ್ಲರೂ ಬನ್ನಿ, ನಿಮ್ಮವರನ್ನು ಕರೆತನ್ನಿ ಎಂದು ನಿಮ್ಮ ಮೂಲಕ ತಿಳಿಸ್ತೇನೆ.
ಕೊಡ್ತಾ ಇದ್ದಾರೆ. ಆರರಿಂದ ಏಳು ಸ್ವಸಹಾಯ ಸಂಘಗಳಿದಾವೆ ಅಂತ ಹೇಳಿದ್ದಾರೆ ಈಗ ಆಲ್ರೆಡಿ.
ಈಗ ಆಲ್ರೆಡಿ ಇರೋ ಒಂದು ಏಳು ಸಂಘಗಳಿದೆ, ಅವು ದುಡ್ಡು ಕೊಡ್ತಾರೆ,
ಆರರಿಂದ ಏಳು ಆರರಿಂದ ಏಳು ಸ್ವಸಹಾಯ ಸಂಘಗಳಿದಾವೆ
ಶಿವಮೊಗ್ಗ
ಚಾಲನೆ ಮಾಡಕ್ಕೆ.
ಅಲ್ಲಿ ಸೊರಬದಲ್ಲಿ ಮತ್ತೆ ಸಾಗರದಲ್ಲಿ
ಜಿಲ್ಲೆಯಲ್ಲಿ ನಮ್ದು
ನಮ್ಮಲ್ಲಿ ನಮ್ಮಲ್ಲಿ ಆಗಿಲ್ಲ ರೀ.
ಆಲ್ರೆಡಿ.
ನಮ್ಮಿಂದ ಆಗಲಿಲ್ಲ.
ನಮ್ಮಲ್ಲಿ ಇಲ್ಲಿ ಯಾವುದೂ ಇಲ್ಲ, ಸಿದ್ದಾಪುರದಲ್ಲಿ ಯಾವುದೂ ಇಲ್ಲ.
ಆಗಲಿಲ್ಲ.
ಸೊರಬ ಮತ್ತು ಸಾಗರದಲ್ಲಿ ರಿಪ್ಪನ್ಪೇಟೆಯಲ್ಲಿ ಆಲ್ರೆಡಿ ಕೊಟ್ಟಾಗಿದೆ. ಈ ಸೊರಬ ಇದ್ರೊಳಗಡೆ ಎರಡು ಕಡೆ ಮತ್ತೆ ಯಾವುದು ಕೊಟ್ಟಿಲ್ಲ.
ರಿಪ್ಪನ್ಪೇಟೆ ಸ್ವಲ್ಪ ಎರಡೇ ಕೊಟ್ಟಾಯಿತು, ಮತ್ತೆ ಯಾವುದು ಕೊಟ್ಟಿಲ್ಲ, ಯಾವ ಹೋಗಿಲ್ಲ.
ಈ ಸೊರಬದಲ್ಲಿ ಆರರಿಂದ ಏಳು ಸಂಘಗಳಿಗೆ ಎರಡು ಲಕ್ಷ ರೂಪಾಯಿ ಚೆಕ್ ಅನ್ನು ವಿತರಣೆ ಮಾಡ್ತಿದ್ದೇನೆ.
ಇಪ್ಪತ್ತು ಜನ
ಯಾವುದೇ ಸಿದ್ದಾಪುರದಲ್ಲಾಗಲಿ ಸೊರಬದಾಗಲಿ ಇಪ್ಪತ್ತು ಜನ ಮಹಿಳೆಯರು ನಮ್ಮ ಇದೀಗ ಜಿಲ್ಲಾ ನಮ್ದಾರೆ ಈ ಇಪ್ಪತ್ತಾರು ಪಂಗಡಗಳು ಒಳಪಟ್ಟವರಂತವರೇ ಆಗಿರ್ಬೇಕು. ಸ್ಟಾರ್ಟ್ ಆಗಿತ್ತು ಅಲ್ಲಿಂದಾನೆ ಆಕ್ಚುಲಿ ಅಲ್ಲಿ ಸ್ವಲ್ಪ ಪ್ರಾಮುಖ್ಯತೆ ಬಂದು ಕೊಟ್ಟು ಈ ವಿಶ್ವಶಾಂತಿ ಯಾಗ ಮಾಡೋದಕ್ಕಿಂತ ಮುಂಚೆ ಆ ಕಡೆ ಮಹಿಳೆಯರು ಸ್ವಲ್ಪ ಉತ್ತೇಜನ ಜಾಸ್ತಿ ಕೊಡ್ತಾ ಇದ್ದಾರೆ ಸಂಘಕ್ಕೆ.
ಇನ್ನು ರೆಡಿ ಆಗ್ತಾ ಇದೆ, ಆಗ್ತಾ ಇದೆ.
ಹಾಗಾಗಿ ಅಲ್ಲಿ ಆಲ್ರೆಡಿ ಮಹಿಳೆಯರು ಇದ್ದಾರೆ, ನಮ್ಮಲ್ಲಿ ಇನ್ನು ಮಹಿಳಾ ಸಂಘಟಕರು ಜಾಸ್ತಿ ಮುಂದೆ ಬಂದಿಲ್ಲ. ಸೊ ಹಾಗಾಗಿ ಅವ್ರು ಬರಬೇಕು ಅನ್ನೋ ಒಂದು ಉದ್ದೇಶದಿಂದಲೇ ಇದು ಆ, ಮಾಡ್ತಾ ಇರುವಂತದ್ದು. ಯಾಗ ನಮಗೆ ತಿಳಿಸಿರೋ ಪಟ್ಟಿಯ ಪ್ರಕಾರ ಆಕ್ಚುಲಿ ಕೊರೋನಾ ಬರೋದಕ್ಕಿಂತ ಮುಂಚೆನೆ ಮಾಡುವಂತ ಒಂದು ವ್ಯವಸ್ಥೆ ಆಗಿದೆ. ಯಾಕಂದ್ರೆ ಕೊರೋನಾಕ್ಕೆ ಕೊರೋನಾ ಟೈಮಲ್ಲಿ ಸಮಸ್ಯೆಗಳಾಯ್ತಲ್ಲ, ಆ ಸಮಸ್ಯೆ ಬಂದಾಗ ಇದನ್ನ ಮಾಡಬೇಕು ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಅನ್ಕೊಂಡಿದ್ದಾಗಿತ್ತಂತೆ. ಸೊ ಆ ಟೈಮಲ್ಲಿ ರಾಜ್ಯಾಧ್ಯಕ್ಷ ಕೊರೋನಾ ಬಂದ ಟೈಮಲ್ಲಿ ಮುಗಿದೋದ್ರು ಆಮೇಲೆ ಮಾಡ್ಲಿಕ್ಕೆ ಸರಿಯಾಗಿ ಅವರಿಗೆ ಸಮಯ ಮತ್ತೆ ಸಂದರ್ಭ ಸಿಗದೇ ಇರೋದ್ರಿಂದ ಸಂಘಟಕರ ಒಂದು ಪ್ರಾಬ್ಲಮ್ಗಳಿಂದ ಆ ವಿಶ್ವಶಾಂತಿ ಯಾಗ ಅನ್ನೋದು ಮುಂದೋಗಿತ್ತು. ಬಟ್ ಅದನ್ನು ಇವಾಗ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ ಅಷ್ಟೇ. ಉದಯ ಏಳು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಅನುಷ್ಠಾನಗೊಂಡ ಅವರ ಒಂದಿದು ಮತ್ತೆ ಧರ್ಮಸ್ಥಳ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನ ಜಗದ್ಗುರು ಅವರ ನಿರ್ದೇಶನದಂತೆ ಅದು ಯಾವ ತರ ರೀತಿ ನಡೆಸಬೇಕು, ಅದನ್ನ ನಾರಾಯಣ ಗುರು ವೈದಿಕ ಸಮಿತಿ ಅವರ ಅರ್ಚಕರಿಂದನೇ ನಡೆಯುವಂಥದ್ದು.
ನಮ್ಮೂರ ಅರ್ಚಕರಾಗಿದ್ದರು.
ಸೊ ಅವರ ಎಲ್ಲ ಕಾರ್ಯಕ್ರಮಗಳು ಆ ಟೈಮ್
ಆ ದಿನ ಎಷ್ಟು?
ಒಂದು ಐದು ಸಾವಿರ ಜನ ಅಂತ ಹೇಳಿ ನಿರೀಕ್ಷೆ ಇಟ್ಕೊಂಡಿದ್ದೇನೆ. ಸೊ ಅಷ್ಟು ಜನಕ್ಕೆ.
ಮಳೆ ಇರೋದ್ರಿಂದ ಸ್ವಲ್ಪ ಇದಾಗ್ಬೋದು, ಜಾಸ್ತಿ ಇತ್ತು ಬರ್ತಾ.
ಮಳೆ ಕುಟುಂಬಸ್ಥರು ಸೇರಿ ಮಾಡ್ಬೋದು. ಇದರಲ್ಲಿ ನಾವು ಒಂದು ಪಾವತಿಯನ್ನು ಮಾಡಿದ್ದೀವಿ. ಈಗ ನಮ್ಮ ಸಮಾಜದ ಒಳಿತಿಗಾಗಿ ನಿಮ್ಮ ವ್ಯಾಪಾರ, ವ್ಯವಹಾರ, ವಹಿವಾಟು, ಮಕ್ಕಳ ಓದು ಎಲ್ಲ ವಿಷಯವನ್ನು ಇಟ್ಕೊಂಡು ಈ ವಿಶ್ವಶಾಂತಿ ಯಾಗ ನಡೀತಾ ಇದೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ. ಇದಕ್ಕೆ ಸಂಬಂಧಪಟ್ಟ ಅಧ್ಯಕ್ಷರು, ಪದಾಧಿಕಾರಿಗಳು ನಿಮ್ಮ ಮನೆಗೆ ಬರ್ತಾರೆ. ಬಂದವಾಗ ನೀವು ಅದನ್ನ ಸಹಕರಿಸಿ ನಿಮ್ಮ ಹೆಸರು ಸಹಿತ ಆ ವಿಶ್ವಶಾಂತಿ ಯಾಗದಲ್ಲಿ ಪೂಜೆ ನಡೆಯುತ್ತೆ. ಆ ಪೂಜೆಯಲ್ಲಿ ನೀವೆಲ್ಲ ಪಾಲ್ಗೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಹಾಗೇನೆ ಮಹಿಳೆಯರು, ಮಕ್ಕಳು, ತಾಯಂದಿರು, ಗುರು ಹಿರಿಯರು, ನಮ್ಮ ಮುಖಂಡರು ಎಲ್ಲರೂ ಕೂಡ ಈ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಸಮಾಜ ಇನ್ನು ಮುಂದುವರಿಬೇಕು, ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಬನ್ನಿ ಅಂತ ಹೇಳ್ತಾ ಹೇಳ್ತಾ ಇದ್ದೇನೆ. ನಮಸ್ಕಾರ.